ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗುತ್ತೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೋಸ್ತಲರ ಕೃತ್ಯಗಳು ಹದಿಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆಮೇಲೆ ದೇವರು ಅವನನ್ನು ತೆಗೆದುಹಾಕಿ ದಾವೀದನನ್ನು ಅವರ ಮೇಲೆ ಅರಸನನ್ನಾಗಿ ಮಾಡಿ, ಇಷಯನ ಮಗನಾದ ದಾವೀದನು ನನಗೆ ಸಿಕ್ಕಿದನು, ಅವನು ನನಗೆ ಒಪ್ಪುವ ಮನುಷ್ಯನು, ಅವನು ನನ್ನ ಇಷ್ಟವನ್ನೆಲ್ಲ ನೆರವೇರಿಸುವನು ಎಂಬುದಾಗಿ ಅವನ ವಿಷಯದಲ್ಲಿ ಸಾಕ್ಷಿ ಹೇಳಿದನು. ವಾಕ್ಯದ ಶಿರೋನಾಮೆ ನೋಡುವಾಗ ಸಿಕ್ಕಿದನು ಎಂಬುದಾಗಿ. ಯಾರು ಸಿಕ್ಕಿದರು, ಯಾವುದಕ್ಕಾಗಿ ಸಿಕ್ಕಿದರು ಎಂಬುದಾಗಿ ಈ ವಾಕ್ಯದ ಮೂಲಕ ನಾವು ತಿಳಿದುಕೊಳ್ಳುವಂತವರಾಗೋಣ. ಈ ವಾಕ್ಯದಲ್ಲಿ ನೋಡುವಾಗ ಇಸ್ರಾಯೇಲ್ ಜನರನ್ನು ಆಳುವುದಕ್ಕಾಗಿ ಒಬ್ಬ ಅರಸನು ಬೇಕಾಗಿದ್ದಾನೆ. ಆ ಅರಸನನ್ನು ಹುಡುಕುವಾಗ ತಂದೆಯಾದ ದೇವರಿಗೆ ದಾವೀದನು ಸಿಕ್ಕಿದ್ದಾನೆ. ಈಶಯನ ಮಗನು ದಾವೀದನು ನನಗೆ ಒಪ್ಪುವವನು, ನಾನು ಹೇಳುವ ಎಲ್ಲ ಕೆಲಸ ಮಾಡುವವನು, ನನ್ನ ಮಾತು ಕೇಳುವವನು ನನಗೆ ಸಿಕ್ಕಿದ್ದಾನೆ ಎಂಬುದಾಗಿ ತಂದೆಯಾದ ದೇವರು ಸಾಕ್ಷಿ ಹೇಳ್ತಾ ಇದ್ದಾನೆ. ದಾವೀದನು ನನಗೆ ಒಪ್ಪುವ ಮನುಷ್ಯನು ಎಂಬುದಾಗಿ ತಂದೆಯಾದ ದೇವರು ಯಾಕೆ ಹೇಳ್ತಾ ಇದ್ದಾನೆ ಎಂಬುದಾಗಿ ನೋಡುವಾಗ, ದೇವರ ಎಲ್ಲ ಮಾತುಗಳನ್ನು ಆತನು ಕೇಳ್ತಾನೆ, ದೇವರ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯುತ್ತಾನೆ. ಆ ವಿಷಯವಾಗಿ ತಂದೆಯಾದ ದೇವರು ದಾವೀದನು ನನಗೆ ಒಪ್ಪುವನು ಎಂಬುದಾಗಿ ಹೇಳ್ತಾ ಇದ್ದಾನೆ. ಸೌಲನನ್ನು ನೋಡುವಾಗ ಆತನು ಅರಸನಾಗಿದ್ದನು, ದೇವರಿಗೆ ಅವಿಧೇಯನಾದನು. ಆ ವಿಷಯವಾಗಿ ಸೌಲನನ್ನು ತೆಗೆದುಹಾಕಿ ಇನ್ನೊಬ್ಬ ಅರಸನನ್ನು, ದಾವೀದನನ್ನು ಅರಸನಾಗಿ ನೇಮಿಸಿದನು. ಈ ವಾಕ್ಯದ ಮೂಲಕ ನಾವು ಕಲಿತುಕೊಳ್ಳುವುದು ಏನೆಂಬುದಾಗಿ ನೋಡುವಾಗ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತದಲ್ಲಿ ಯಥಾರ್ಥತ್ವ ಇರಬೇಕು, ನಂಬಿಕೆ ಇರಬೇಕು, ನಮ್ಮಲ್ಲಿ ಒಳ್ಳೆತನ ಇರಬೇಕು. ನಮ್ಮನ್ನು ಈ ಲೋಕದ ಜನರು ನೋಡುವಾಗ, ಸಭೆಯ ಜನರು ನೋಡುವಾಗ, ಸಭೆ ಹಿರಿಯರು ನೋಡುವಾಗ, ನಮ್ಮನ್ನು ದೃಷ್ಟಿಸಿ ನೋಡುವಾಗ ನಾವು ಒಳ್ಳೆಯವರಾಗಿ ಕಾಣಿಸಿಕೊಳ್ಳಬೇಕು. ದಾವೀದನು ದೇವರ ದೃಷ್ಟಿಯಲ್ಲಿ ಯಾವ ರೀತಿಯಾಗಿ ಒಳ್ಳೆಯವನಾಗಿ ಕಾಣಿಸಿಕೊಂಡನೋ ಅದೇ ರೀತಿಯಾಗಿ ನಾವು ಸಭೆಯಲ್ಲಿ ಒಳ್ಳೆಯವರಾಗಿ ಕಾಣಬೇಕು ಮತ್ತು ದೇವರ ದೃಷ್ಟಿಯಲ್ಲಿ ಒಳ್ಳೆಯವರಾಗಿ ಕಾಣಬೇಕು.
ನಾವು ದೇವರ ದೃಷ್ಟಿಗೆ ಯಾವಾಗ ಒಳ್ಳೆಯವರಾಗಿ ಕಾಣಿಸಿಕೊಳ್ಳುತ್ತೇವೋ ಆವಾಗ ನಮ್ಮ ಜೀವಿತದಲ್ಲಿ ಪ್ರತಿನಿತ್ಯವೂ ದೇವರು ನಮ್ಮನ್ನು ನಡೆಸುತ್ತಾನೆ. ನಮ್ಮ ಜೀವಿತವು ಈ ಲೋಕದ ಜನರಿಗೆ ಮಾದರಿಯಾಗಿ ಇರುತ್ತಾನೆ. ಅದು ಯಾವಾಗ? ನಾವು ದೇವರ ದೃಷ್ಟಿಯಲ್ಲಿ ಒಳ್ಳೆಯವರಾಗಿ ಜೀವಿಸುವಾಗ, ಯೇಸು ಕ್ರಿಸ್ತನ ವಾಕ್ಯಗಳನ್ನು ಕೈಕೊಂಡು ನಡೆಯುವಾಗ, ಯೇಸು ಕ್ರಿಸ್ತನ ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರದಲ್ಲಿ ನಾವು ಜೀವಿಸುವಾಗ ನಾವು ಯೇಸು ಕ್ರಿಸ್ತನಿಗೆ ಒಳ್ಳೆ ಮಕ್ಕಳಾಗಿ ಕಾಣಿಸಿಕೊಳ್ಳುತ್ತೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ಕ್ರೈಸ್ತ ಸಹೋದರ ಸಹೋದರಿಯರೇ, ಈ ಒಂದು ದಿನದಲ್ಲಿ ನಮ್ಮ ಜೀವಿತ ಯಾವ ರೀತಿಯಾಗಿದೆ? ಸಭೆಯಲ್ಲಿ ಜೀವಿಸುವಾಗ ಒಂದು ರೀತಿಯಾದಂತ ಜೀವಿತ, ಲೋಕದಲ್ಲಿ ಜೀವಿಸುವಾಗ ಇನ್ನೊಂದು ರೀತಿಯಾದಂತ ಜೀವಿತ ನಮ್ಮದಾಗಿದೆನಾ? ಆ ರೀತಿಯಾದಂತ ಜೀವಿತ ನಮ್ಮದಾಗಿದ್ದರೆ ನಮ್ಮನ್ನು ಯೇಸು ಕ್ರಿಸ್ತನು ಮೆಚ್ಚುವುದಿಲ್ಲ. ನಾವು ದೇವರ ದೃಷ್ಟಿಗೆ ಯೋಗ್ಯರಾಗಿ ಕಾಣಿಸಿಕೊಳ್ಳುವುದಕ್ಕಾಗುವುದಿಲ್ಲ. ನಾವು ಸಭೆಯಲ್ಲಿಯೂ, ಸಭೆಯ ಹಿರಿಯರ ಮುಂದೆ, ಲೋಕದ ಜನರ ಮುಂದೆಯೂ ಒಂದೇ ರೀತಿಯಾಗಿ ಜೀವಿಸುವಂತವರಾಗಬೇಕು. ಯಥಾರ್ಥದಿಂದ, ನಂಬಿಕೆಯಿಂದ, ನಾವು ಒಳ್ಳೆಯ ಮನಸ್ಸಿನಿಂದ ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಆವಾಗ ನಮ್ಮ ಜೀವಿತವನ್ನು ನೋಡುವಾಗ ಈ ಲೋಕದ ಜನರು ನಮ್ಮ ಜೀವಿತದ ಮೂಲಕ ಯೇಸು ಕ್ರಿಸ್ತನನ್ನು ತಿಳಿದುಕೊಳ್ಳುತ್ತಾರೆ. ಈ ಮಗನು ಒಳ್ಳೆಯವನಿದ್ದಾನೆ, ಈ ಮಗಳು ಒಳ್ಳೆಯವಳಿದ್ದಾಳೆ, ಇವರ ಜೀವಿತ ವಿಭಿನ್ನವಾಗಿದೆ ಎಂಬುದಾಗಿ ನಮ್ಮ ಜೀವಿತದ ಕುರಿತಾಗಿ ಅವರು ತಿಳಿದುಕೊಳ್ಳುವುದಕ್ಕೆ ಬರುವಾಗ, ನಾವು ಯೇಸು ಕ್ರಿಸ್ತನ ಬಗ್ಗೆ ಹೇಳುವಾಗ, ನಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನಿದ್ದಾನೆ, ನಮ್ಮಲ್ಲಿ ಯೇಸು ಕ್ರಿಸ್ತನ ಪ್ರೀತಿ ಇದೆ, ಯೇಸು ಕ್ರಿಸ್ತನ ಕರುಣೆ ಇದೆ, ಯೇಸು ಕ್ರಿಸ್ತನ ದಯೆ ಇದೆ, ಯೇಸು ಕ್ರಿಸ್ತನ ನಮ್ಮಲ್ಲಿ ವಾಸಿಸುತ್ತಾನೆ ಎಂಬುದಾಗಿ ಈ ಲೋಕದ ಜನರಿಗೆ ನಾವು ತಿಳಿಸಿ ಹೇಳುವುದಕ್ಕಾಗುತ್ತದೆ. ಅದು ಯಾವಾಗ? ನಮ್ಮ ಜೀವಿತದಲ್ಲಿ ಒಳ್ಳೆಯ ಜೀವಿತ ನಮ್ಮದಾಗುವಾಗ, ದೇವರಿಗೆ ಮೆಚ್ಚುಗೆಯಾದಂತ ಜೀವಿತ ನಾವು ಜೀವಿಸುವಾಗ ದೇವರು ನಮ್ಮನ್ನು ಮೆಚ್ಚುತ್ತಾನೆ. ಲೋಕದ ಜನರ ಮುಂದೆ ನಮ್ಮನ್ನು ಉನ್ನತ ಸ್ಥಾನದಲ್ಲಿಟ್ಟು ನಡೆಸುತ್ತಾನೆ. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಯೇಸು ಕ್ರಿಸ್ತನಿಗೆ ಮೆಚ್ಚುಗೆಯಾಗುವ ರೀತಿಯಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯತೆಗೆ ಆಶೀರ್ವದಿಸಲಿ. ಆಮೇನ್.